ಪ್ರಭೆ ನದಿ ಉಕ್ಕಿ ಹರಿದು ಚಿಚಖಂಡಿಯ ಬ್ರಿಡ್ಜ್ ಕೂಡ ಬಂದ್ ಆಗಿರುವಂತಹ ಸನ್ನಿವೇಶಗಳನ್ನು ನಾವು ಕಾಣ್ತಾ ಇದ್ದೀವಿ ದೃಶ್ಯದಲ್ಲಿ. ಇಷ್ಟಾಗಿಯೂ ಕೂಡ ಜನ ಏನಂತ ಹೇಳಿದ್ರೆ ಬ್ಯಾರಿಕೇಡ್ಗಳನ್ನ ಅಳವಡಿಸಿ ಅಲ್ಲಿ ಭದ್ರತಾ ಸಿಬ್ಬಂದಿಗಳು ಕೂಡ ಕ್ರಮವನ್ನು ಕೈಗೊಂಡಿದ್ದಾರೆ. ಆದ್ರೂ ಕೂಡ ಜನತೆ ಅದರಲ್ಲಿ ನಡೆದುಕೊಂಡು ಹೋಗುವಂತಹ ದೃಶ್ಯಗಳನ್ನು ಕೂಡ ನಾವು ನೋಡ್ತಾ ಇರ್ಬೋದು. ಇದು ಚಿಚಖಂಡಿಯ ಪ್ರಮುಖ ಸೇತುವೆ. ಈ ಕಡೆ ಮುಧೋಳ ಲೋಕಾಪುರ ಕೂಡುವಂತಹ ರಸ್ತೆ ಇದೀಗ ಬಂದ್ ಆಗಿರುವಂಥದ್ದು, ತುಂಬಿ ಹರಿತಾ ಇದೆ. ಅಪಾಯದ ಮಟ್ಟವನ್ನ ಮೀರಿ ಇಲ್ಲಿ ಹರಿತಾ ಇರುವಂತಹ ದೃಶ್ಯಗಳನ್ನ ನೋಡ್ಬೋದು. ಆದ್ರೂ ಕೂಡ ಜನ ನೋಡೋದಕ್ಕಾಗಿರ್ಬೋದು, ಈ ಕಡೆಯಿಂದ ಆ ಕಡೆ ಚಿಚಖಂಡಿಗೆ ಮತ್ತೆ ಲೋಕಾಪುರಕ್ಕೆ ಹೋಗುವಂತಹ ಜನ ಕೂಡ ಏನಂತಂದ್ರೆ ಪರದಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಭದ್ರತೆನ ಕೈಗೊಂಡ್ರು ಕೂಡ ಏನ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಜನ ಹೋಗ್ಲೇಬೇಕು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತೆರಳಲೇಬೇಕು. ಬೆಳಗ್ಗೆ ಬಂದವರು ಬೆಳಗ್ಗೆ ಏನಾದರೂ ಲೋಕಾಪುರಕ್ಕೆ ಅಥವಾ ಮುಧೋಳಕ್ಕೆ ಕೆಲಸಕ್ಕಂತ ಬಂದವರು ಈ ಸಂದರ್ಭದಲ್ಲಿ ತೆರಳಲೇಬೇಕಾಗಿದೆ. ಬೆಳಗ್ಗೆ ಎಷ್ಟು ನೀರಿನ ಪ್ರಮಾಣ ಇರಲಿಲ್ಲ, ಆದ್ರೆ ಈಗ ನೀರಿನ ಪ್ರಮಾಣ ಹೆಚ್ಚಾಗಿರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇರ್ಬೋದು. ಹಾಗಾಗಿ ಭದ್ರತೆಯನ್ನು ಕೈಗೊಂಡಿದ್ದಾರೆ ನಿಜ, ಆದ್ರೆ ಜನರು ಕೂಡ ಆ ಕಡೆ ಈ ಕಡೆಯಿಂದ ಓಡಾಡುವಂತಹ ಪ್ರಯತ್ನಗಳು ಮಾಡಲೇಬೇಕಾಗಿದೆ. ಒಬ್ಬೊಬ್ಬರೇ ಬಂದಿರ್ತಾರೆ ಬೈಕ್ ತಗೊಂಡು, ಮತ್ತೆ ಜನ ಬಹಳಷ್ಟು ಪ್ರಮಾಣದಲ್ಲಿ ಜನ ಇಲ್ಲಿ ಆ ಕಡೆ ಈ ಕಡೆ ತೆರಳುವಂತಹ ದೃಶ್ಯಗಳನ್ನು ಕಾಣಬಹುದು. ಇದು ಪ್ರಮುಖವಾಗಿ ಹೆದ್ದಾರಿಯಲ್ಲಿರ್ತಕ್ಕಂಥ ಚಿಚಖಂಡಿ ಹೊಳೆ, ಇದು ಚಿಚಖಂಡಿ ಏನೋ ಬ್ರಿಡ್ಜ್ ಇದು. ಹಾಗಾಗಿ ಹೊಲಗದ್ದೆಗಳಿಗೂ ಕೂಡ ನೀರು ಈಗಾಗಲೇ ನುಗ್ಗಿದೆ. ರಸ್ತೆಯ ಮೇಲ್ಮಟ್ಟದಲ್ಲಿ ರಸ್ತೆಯ ಮೇಲೆ ಕೂಡ ಹರಿಯುವಂಥದ್ದು. ಇಲ್ಲಿ ಭದ್ರತೆಗಾಗಿ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ, ಆದ್ರೆ ಏನ್ ಮಾಡೋಕ್ಕಾಗೋದಿಲ್ಲ. ಜನ ಕೂಡ ಏನಂತಂದ್ರೆ ಪೊಲೀಸರಿಗೂ ಕೂಡ ಒಂದು ಅವರ ಮಾತನ್ನು ಕೇಳದೆಯೂ ಕೂಡ ಬಹಳಷ್ಟು ಜನ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಅನಿವಾರ್ಯ ಇದು, ಹೋಗ್ಲೇಬೇಕಾಗತ್ತೆ. ಬೆಳಗ್ಗೆ ಬಂದವರು ಈ ಬೆಳಗ್ಗೆ ಬರುವಾಗ ನೀರಿರಲಿಲ್ಲ, ಬಟ್ ಈಗ ಏಕಾಏಕಿ ನೀರು ಬಂದಿದೆ ಅಂತ ಹೇಳಿದ್ರೆ ಏನ್ ಮಾಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ಘಟಪ್ರಭೆ ನದಿ ಇದೀಗ ಎಷ್ಟರ ಮಟ್ಟಿಗೆ ಅದು ಒಂದು ರೌದ್ರ ನರ್ತನ ಮಾಡ್ತಾ ಇದೆ ಅಂತ ಹೇಳಿದ್ರೆ ತಾವು ನೋಡ್ಬೋದು. ಮಹಾರಾಷ್ಟ್ರದಲ್ಲಿ ಬಹಳಷ್ಟು ವಿಪರೀತ ಮಳೆ ಆಗಿರೋದ್ರಿಂದಾಗಿ ಹಿಡ್ಕಲ್ ಜಲಾಶಯದಿಂದ ನಿರಂತರವಾಗಿ ಬಹಳಷ್ಟು ಕ್ಯೂಸೆಕ್ಗಳಲ್ಲಿ ನೀರನ್ನ ಬಿಡೋದ್ರಿಂದಾಗಿ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಪ್ರತಿ ವರ್ಷ ಇಲ್ಲಿ ಸಂದರ್ಭಗಳು ಹೀಗೆ ಬರುತ್ತೆ. ಏನು ರೈತರಿಗೆ ಬಹಳಷ್ಟು ಇದರಿಂದ ನಷ್ಟ ಕೂಡ ಆಗುತ್ತೆ. ಯಾಕಂತ ಹೇಳಿದ್ರೆ ಈಗ ಹೊಲಗದ್ದೆಗಳಿಗೆ ನೀರು ನುಗ್ಗುತ್ತೆ, ಹೊಲಗಳಿಗೆ ಅಷ್ಟೇ ಅಲ್ಲ, ಈಗ ವಿದ್ಯುತ್ ಕಂಬಗಳು ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗುವಂತಹ ದೃಶ್ಯಗಳು, ಅಲ್ಲಿ ಏನು ಅದಕ್ಕೆ ಹೊಂದಿಕೊಂಡಂತಹ ವಿದ್ಯುತ್ ತಂತಿಗಳು ಕೂಡ ನೀರಿನಲ್ಲಿ ತೇಲಾಡುವಂತಹ ದೃಶ್ಯಗಳು ಇಲ್ಲಿ ಕಂಡು ಬರುತ್ತೆ. ಹಾಗಾಗಿ ಇದು ಯಾವಾಗ ಇದರ ಒಂದು ತೊಂದರೆ ನಮಗೆ ತಪ್ಪುತ್ತೆ ಅಂತ ಅನ್ನೋದು ಸಾರ್ವಜನಿಕರಲ್ಲಿ ಎಷ್ಟರ ಪ್ರಮಾಣದಲ್ಲಿ ಎಷ್ಟರ ಮಟ್ಟಿಗೆ ಇದು ವ್ಯಾಪ್ತಿ ಒಂದು ಆವರಿಸಿಕೊಂಡಿದೆ ಅಂತ ಹೇಳಿದರೆ ಬ್ರಿಡ್ಜಿನ ಮೇಲ್ಗಡೆ ನೀರು ಬಂದಿದೆ. ಇಲ್ಲಿ ಹೊಲಗದ್ದೆಗಳಿಗೆ ಆಗಿರಬಹುದು ಬಹಳಷ್ಟು ನೀರು ನುಗ್ಗಿದೆ. ಇದು ದೃಶ್ಯ ನೋಡ್ತಾ ಇರುವಂತಹದ್ದು ಚಿಚಖಂಡಿಯ ಪ್ರಮುಖ ಸೇತುವೆ. ಇದು ಈ ಕಡೆ ಮುಧೋಳ, ಜಮಖಂಡಿ, ರಬಕಬನಟ್ಟಿ, ತೇರದಾಳ ಹೆದ್ದಾರಿಗೆ ಬಂದಾಗಿರುವಂಥದ್ದು. ಈ ಕಡೆಯಿಂದನೇ ಮತ್ತೆ ಬೆಳಗಾಮು, ಮಹಾರಾಷ್ಟ್ರ ಆ ಕಡೆ ಎಲ್ಲ ಕೂಡ ಪ್ರಮುಖ ಸಂಪರ್ಕ ಸೇತುವೆ. ಇದೇ ಬಂದಾದರೆ ಇನ್ನು ಸುತ್ತು ಬಳಸಿ ಬಹಳಷ್ಟು ಕಿಲೋಮೀಟರ್ ಗಟ್ಟಲೆ ತಿರುಗಾಡಿ ಬರುವಂತಹ ಪರಿಸ್ಥಿತಿ ಎಷ್ಟೋ ಜನರಿಗೆ ಎದುರಾಗಿದೆ. ಏನಾದರೂ ಆಗಲಿ ಅದದ್ದಾಗಲಿ ನಾವು ಆ ಕಡೆ ಒಟ್ಟಿನಲ್ಲಿ ಪಾಸ್ ಆದರೆ ಸಾಕು ಅಂತ ಹೇಳಿ ಒಂದು ರೀತಿಯಲ್ಲಿ ದುಸ್ಸಾಹಸಕ್ಕೆ ಕೈ ಹಾಕಿ ಪ್ರಯಾಣಿಕರು ತೆರಳ್ತಾ ಇದ್ದಾರೆ. ಪೊಲೀಸರು ಕೂಡ ಏನು ಮಾಡೋಕ್ಕಾಗ್ತಾ ಇಲ್ಲ. ಪಾಪ ಅವರು ಎಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ಮನವಿಯನ್ನು ಮಾಡಿಕೊಂಡ್ರು ಕೂಡ ಅವರು ಜನ ಮಾತ್ರ ಹೋಗುವಂತಹ ದೃಶ್ಯಗಳು ಇಲ್ಲಿ ಕಾಣ್ತಾ ಇದೆ. ಇನ್ನು ರಸ್ತೆಯ ಮಧ್ಯದಲ್ಲಿ ನಾವಿದ್ದೀವಿ. ರಸ್ತೆಯ ಮಧ್ಯದಲ್ಲಿ ಎಷ್ಟು ಫೋರ್ಸಲ್ಲಿ ನೀರಿದೆ ಅಂತ ಹೇಳಿದರೆ ಬಹಳಷ್ಟು ಫೋರ್ಸ್ ಇದೆ. ಆ ಕಡೆ ಇನ್ನೂ ಆಳಕ್ಕೆ ಹೋದರೆ ಜಾಸ್ತಿ ಫೋರ್ಸ್ ಇರುವಂಥದ್ದು. ಇಲ್ಲಿ ಅಷ್ಟು ಇರದೇ ಇರದೇ ಇರ್ಬೋದು, ಬಟ್ ಅಲ್ಲಿ ಮಾತ್ರ ಬಹಳಷ್ಟು ಪ್ರಮಾಣದಲ್ಲಿ ರಸ್ತೆ ಸೇತುವೆಯ ಮೇಲೆ ನೀರು ನುಗ್ತಾ ಇದೆ. ಇದು ಪ್ರಮುಖವಾಗಿ ಚಿಚ್ಕಂಡಿ ಮತ್ತು ಲೋಕಾಪುರ, ಇದು ಪ್ರಮುಖವಾಗಿ ಇನ್ನು ಲೋಕಾಪುರ ಮತ್ತು ಮುಧೋಳ ಸಂಪರ್ಕಿಸುವಂತಹ ಪ್ರಮುಖ ಹೆದ್ದಾರಿಯ ಈಗಿನ ದೃಶ್ಯಾವಳಿಗಳದು. ಇವತ್ತು ಅಂದರೆ ಸೋಮವಾರ ಸಂಜೆಯ ಹೊತ್ತಿಗೆ ಇಷ್ಟು ಪ್ರಮಾಣದಲ್ಲಿ ನೀರು ಬಂದಿದೆ. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ ಮಹಾಂತೇಶ್ ಹಿರೇಮಠ, Run TV News, Mudhol.
ಮುಧೋಳದ Woodland multi brand ಶೋರೂಮ್ನಲ್ಲಿ ಭರ್ಜರಿ ಆಫರ್ಗಳು. ನಮ್ಮಲ್ಲಿ US Polo, Lee Cooper, Lotto, High Altitude, Black, Woodland, Lotto, G Cooper, Bata, Liberty, Spark, Velcro, Adda Lancer ಬ್ರ್ಯಾಂಡ್ಗಳಿವೆ. Socks, belt, college bag, girls wallet, ಎಲ್ಲ ರೀತಿಯ ಫ್ಯಾನ್ಸಿ ಚಪ್ಪಲ್, ಸ್ಲಿಪ್ಪರ್ಗಳು ಲಭ್ಯ. ಯಾವುದೇ ಬ್ರ್ಯಾಂಡ್ನ ಶೂ, ಸ್ಯಾಂಡಲ್ ಮತ್ತು ಚಪ್ಪಲಿಗಳ ಮೇಲೆ 15ರಿಂದ 60% ಡಿಸ್ಕೌಂಟ್. ಈ ಆಫರ್ಗಳು ಜುಲೈ 20ರಿಂದ ಆಗಸ್ಟ್ 5ರವರೆಗೆ ಮಾತ್ರ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ. ಟೆಲಿ ಕಾಂಪ್ಲೆಕ್ಸ್, ಮಹಾರಾಜ ಕಾಲೋನಿ, APMC ಹತ್ತಿರ, ಮುಧೋಳ. 8867924026, 6366008731.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.